ಯವ್ವ, ಅಪ್ಪ ಊಟ ಮಾಡಿದನ ಬೇ? ಯವ್ವ, ಜುನಕ ಚಕ್ಲಿ ಆಗ್ಯಾವೆ, ಬಾರಿ ಆಗ್ಯಾವ, ಬಾಯಾಗ ನೀರು ಬರತ್ತಾವ ಯವ್ವ. ಜುನ್ಕ ಚಕ್ಲಿ, ಬದ್ನಿಕಾಯಿ ಎಣ್ಗಾಯಿ ಪಲ್ಯ, ಹೆಸರುಕಾಯಿ ಪಲ್ಯ, ಚೌಳಿಕಾಯಿ ಪಲ್ಯ, ಹಪ್ಪಳ, ಮೆಣಸಿನ್ಕಾಯಿ, ಒಂದೇ ಸಲ ಎಲ್ಲ ಹಾಕೊಂಬಂದ್ಬಿಟ್ಟಿಲ್ಲ. ನನಗೆ ರಂಗ ಬಾಯಾಗ ನೀರು ಬರತ್ತ ನೋಡೋ. 2 ದಿನ ಆಗಿತ್ತು ಈ ಥರ ಊಟ ಉಂಡ ನಸದತಿ. ತಿನ್ನ ನನ್ನ ಮಗಳ, ತಿನ್ನ, ಹೊಟ್ಟೆ ತುಂಬ ತಿನ್ನ. ದಿನ ಒಂದೊಂದು ಥರ ಕೇಳ, ದಿನ ಒಂದೊಂದು ಥರ ಮಾಡ್ಕೊಡ್ತಾನೆ ನನ್ನ ಮಗಳ. ನೀ ಹೊಟ್ಟೆ ತುಂಬ ತಿನ್ನ, ಅದಕ್ಕೆ ನಿನಗೆ ಪಲ್ಯನ ಮೊದಲು ಮುಂದೆ ತಂದಿಟ್ಬಿಟ್ಟಾನ. ರೊಟ್ಟಿ ಈ ಕಡೆ ಬಾಜುಕ್ ಐತಿ, ನಿಂಗೆ ಬೇಕಂದ್ರೆ ಹರಿದು ಇಡ್ತಾನು, ಎಟ್ ಬೇಕಾದ್ರೆ ತಿನ್ನ ನನ್ನ ಮಗಳು. ನಾನು ಹೊಳ್ಯಾಳೆ ಹೊಳ್ಯಾಳೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಅಂತೇಳಿ ಎಲ್ಲ ಒಮ್ಮೆ ಹಚ್ಚಿ ಪುಟ್ಟಿ ಕೈ ಕೊಟ್ನಿ, ಪುಟ್ಟಿ ತಂದು ಕೊಟ್ಲ. ಅಯ್ಯ ಪಾಪ, ನನ್ನ ಕೈಗೆ ಕೆಲ್ಸಕ್ಕೆ ಹಗರಾಗೈತೆ. ಮಗ ಯವ್ವ, ಏನ್ ಕೆಲಸ ಬಿಡವ್ವ ನೀ, ಪಾಪ ಬಾ, ಎಲ್ಲ ನೀನ ಮಾಡಿ ನೋಡು ಯವ್ವ, ಎಷ್ಟು ಚಲೋ ಆಗೈತೆ ಇದೆ. ನಂಗದ ಈ ಕೆಂಪು ಖಾರ ಐತಲ್ಲ, ಹಂಗ ಪಿಂಕ ನೆಕ್ಕದಂಗ ಆಗತೈತಿ. ಹೌದವ್ವ, ಮಸ್ತ್ ಆಗೈತಿ, ನಂಗರ ಭಾಳ ಇಷ್ಟ ಆತ. ಅಕ್ಕ ಬಂದಾಳ, ದಿನ ಒಂದೊಂದ್ ಥರ ಅಡ್ಗೆ ಮಾಡಿದೆ.
<laughs> ಆಯ್ತಾಯ್ತು, ತಿನ್ರಿ. ಊಟ ಮಾಡ್ತಾರೆ ಮಾತಾಡ್ಕಾನು ನಿಮ್ಮ ಉಣ್ಣುವಾಗ ಮಾತಾಡ್ಬಾರ್ದಂತ.
ಯವ್ವ, ಇದಕ್ಕೊಂದಿಟ್ಟು ಅನ್ನಕ್ಕೆ ತುಪ್ಪ ಹಾಕ್ಬೇಕಲ್ವೇ? ಯವ್ವ, ನೀ ಕೇಳ್ತಿ ಅಂತ ಗೊತ್ತೈತಿ, ನೀ ತುಪ್ಪದ ರಾಣಿ ಅಂತನೂ ಗೊತ್ತೈತಿ. ನೀನು ನಿನ್ನೆ ಬಂದಿಯಲ್ಲ, ನಾ ಸಂಜೆ ಮುಂದೆ ಹೋಗಿ ಅಲ್ಲೇ ಸರೋಜವನಂತೇಳಿ ಹೋಗಿ ಆಕಳ ತುಪ್ಪ ತಗೊಂಬಂದ್ ನನ್ಗೆ ಗೊತ್ತೈತನ, ಮಸ್ತ್ ಐತಿ ಅಕ್ಕಿ, ತುಪ್ಪನ ಮಾಡಿ ಇಟ್ಟು ಬಿಟ್ಟು ಬೇನೆ ಇರಾಕಿಲ್ಲ, ತುಪ್ಪನ ಮಾಡಿ ಇಟ್ಟು ಅಂತ. ಮತ್ತೆ ನನ್ನ ಮಗಳು ಬಂದಾನ, ನಾನು ಕೊಟ್ಟ ಬಿಡ್ತದ ಪಾಪ. ಇಲ್ವಾ ತಗೋ ಇದನ್ನ ಒಂದು ಡಬ್ಬಿ ಇಟ್ಕೊ ಅಂತೇಳಿ ನಾನು ಒಂದೆರಡು ಇವನ ಜೋಳ, ಒಂದೆರಡು ಪಾವು ಜೋಳ ಕೊಡ್ತಾನಂತ ಹೇಳಿ ಬಂದಾನ. ಹ್ಞೂ ಆತು ತಗೋಬಿ. ಹಾಕಿದ್ಯಾ ನೀ ಅದ್ರ ಮೇಲೆ ಸಾರು ಹಾಕ್ಬಿಟ್ಟಿಯಲ್ಲ, ನಂಗೆ ಗೊತ್ತಾಗಿಲ್ಲ. ಭಾಳ ಚಲೋ ಐತಿವ. ಹಂಗಾರ ಜುಂಕೆ ಚಕ್ಲಿ ಹಂಗೊಂದು ನಾಲ್ಕು ಐದು ಇವ ಅವನ್ನೆಲ್ಲ ನಾನು ತಿಂದ್ಬಿಡ್ತೀನಿ ಬಿ. ಹ್ಞೂ ಹ್ಞೂ ಆಯ್ತು ತಗೋ ಯವ್ವ, ತಾಟ ತಗೊಂಡು ತಿನ್ನು ಸರಿನಾ? ಹ್ಞೂ ತಿನ್ರೆಲ್ಲಾರು ಊಟ ಮಾಡಿ ಗಪ್ಚುಪ್ಪ ಯವ್ವ. ನೀ ಆಟ ಶಾರದವ್ವ, ನೀ ಇಲ್ಲೇ ಬಾಗಲ್ಲಾಗ ಒಂದು ಈಟ್ ಗಾಳಿ ಕುಂಡ್ರ, ಒಂದಾಕಿನ ಮಲ್ಕೋಬ್ಯಾರ್ದವ, ಹೊಟ್ಯಾಗ ಒಡಿ ಮುರ್ದಂಗೆ ಆಕತಿ. ಅವು ಹುಡುಗರಟ ಬೇಕಾದ್ರೆ ಮಕ್ಕುವಲ್ವ, ಮಕ್ಕೋತಾರನೇಪ್ಪ ನೀವು? ಇಲ್ ಬೇ, ನಾನು ಅಕ್ಕನ ಜೊತೆ ಕುಂಡಿರ್ತೇನೆ. ನಾನು ಪುಟ್ಟಕ್ಕ, ಶಾರದಕ್ಕ ಎಲ್ಲ ಮಾತಾಡ್ಕೊಂತ ಚಕ್ಕ ಹೊಚ್ಚಾಡ್ತೇವೆ.
ಚಕ್ಕವಚ್ಚಿ ಈಗ ಆಡಬಾರ್ದಪ್ಪ ನನ್ನ ಮೊಮ್ಮಗನ. ಮಧ್ಯಾಹ್ನ ಹೊತ್ತು ಕುಂತಿರ್ತವಲ್ಲ ಅವಾಗ ಖಾಲಿ, ಅವಾಗ ಆಡ್ಬೇಕ. ಹ್ಞೂ, ಈಗ ತಿಂದ ಒಂದ್ ಈಟ್ ಗಾಳಿ ಕುಂಡ್ರಿ, ಹೋದಾರ ನಾವು ಮಲ್ಕೊಂಡ್ರೆ ಹೊಟ್ಯಾಗ ಗಟ್ಟ ಆಕತ್ತದ.
ಹ್ಞೂ ಯವ್ವ, ಆಯ್ತು ತಗೋಬಿ. ಯಮ್ಮ, ನೀವು ಹೋಗಿ ಮಲ್ಕೋ, ಕಾಲ ಕೈ ಹರಿತಾವಂತಿ, ನೀವು ಹೋಗಿ ಮಕ್ಕೋ, ನಾವು ಕುಂಡಿರ್ತೀವಿ. ಹ್ಞೂ ನಿಂಗೆ ಇಷ್ಟ ಆತಲ್ವ? ನಾಳೆ ಏನು ಮಾಡಲಿ ಹೇಳು ಯವ್ವ? ನಾಳೆ ಜುನುಕ ಚಕ್ಲೆ ಮಾಡ, ಅದ್ರ ಜೊತೆ ಬೇರೆ ಏನಾರ ಮಾಡ. ನಂಗೆ ಜುನುಕ ಚಕ್ಲೆ ಆಸೆ ತೀರುವರೆಗೂ ಮಾಡು. ಆಯ್ತು ಬಿಡ ಮಗಳ. ರಾಗಿ ಮುದ್ದೆ ಮಾಡ್ಲೇವ ನಾಳೆ? ರಾಗಿ ಮುದ್ದೆ, ಹುಳ್ಳಿ ಕಾಳು ಕಟ್ ಸಾರ, ಮಸಪ್ಪ, ಆಮೇಲೆ ಹುಳ್ಳಿ ಬಸ್ಸಾರು, ಉಪ್ಸಾರು. ಯವ್ವ, ಹುಳ್ಳಿದು ಹುಳ್ಳಿ ಕಾಳು ಕಟ್ಟು ಉಸ್ಲಿ ಮಾಡ, ಆಮೇಲೆ ಅದ್ರ ಕಟ್ಟಿರ್ತೈತಲ್ಲ ಅದನ್ನ ಉಪ್ಸಾರು ಮಾಡಿಬಿಡ್ಬಿ, ರಾಗಿ ಮುದ್ದೆ ಮಾಡಿಬಿಡು, ಮಸ್ತ್ ಆಕತ್ ಬಿ. ಹ್ಞೂ ಹ್ಞೂ ಆಯ್ತು ತಗೋ ಯವ್ವ, ಅಷ್ಟ ಮಾಡ್ತಾರೆ. ರಾಗಿ ಮುದ್ದೆ ತುಪ್ಪ ಹಾಕೊಂಡು ನುಂಗಾಕತ್ರ ಗುಳುಮ್ ಗುಳುಮ್ ಅಂತ ಆ ಬಾಯ ನೀರು ಬರ್ಬೇಕು. ನಮ್ಗೆ ಬರ್ತಾವ ನೀನು ಬಸರ ಹೆಂಗೆ ಸಾ ನಿಂಗೆ ಬರಲ್ಲ. ಹ್ಞೂ ಯವ್ವ, 2 ದಿನ ಆಗಿತ್ತು ಗೊತ್ತಿದೆ ನನಗೆ ಹಿಂಗೆ ಹೊಟ್ಟೆ ತುಂಬ ಊಟ ಮಾಡಿ ಹೊಟ್ಟೆ ತುಂಬ್ಕೊಂಡ್ವ.
ಯವ್ವ, ಹಂಗೆಲ್ಲ ಮಾತಾಡ್ಬೇಡ ಯವ್ವ, ಕಣ್ಗಿನ್ ಬಿದ್ದಿದ್ದಾವ ನನ್ನ ಮಗಳು. ಹೊಟ್ಟೆ ತುಂಬ ಊಟ ಮಾಡ್ಬೇಕು, ತಲೆ ತಗ ಮಾಡ್ಕೊಂಡು ಊಟ ಮಾತಾಡ್ಬೇಡ.
ಏ ಮಸ್ತಾಗಿತ್ತು ನೋಡ್ಲ ದೋಸ್ತ್, ಊಟ ಭಾರಿ ಆಗೈತೆ ಬಿಡು. ಅಟ್ಟ ನಿನ್ನ ಹೆಂಡತಿ ಚಂದ ನೋಡ್ಲ. ಚಂದ ಇದ್ದದಕ್ಕನ್ನೆಲ್ಲ ಮತ್ತೆ ಆಕಿನ ಮಾಡ್ಕೊಳ್ಳೋದು. ಎಲ್ಲಕ್ಕೆ ತರ ಕೇಳ. ಹ್ಞೂ ಹೇಳಿ, ಊಟ ಆದ್ಮೇಲೆ ಎಲ್ಲಕ್ಕೆ ತಿಂದ್ರೆ ಪಚನ ಆಗೋದು. ಮನೇನ ಒಟ್ಟು ನೀಟಾಗೈತಿ, ಎಲ್ಲ ಚಲೋ ಐತಿ ಬಿಡು. ಹ್ಞೂ ಶಾಂತ, ಎಲ್ಲಡಿಕೆ ತೊಗೊಂಡು ಬಾ.
ತಗೋರಿ.
ವೈನಿರಿ, ಅಡಿಗೆ ಮಸ್ತ್ ಆಗಿತ್ತು ನೋಡ್ರಿ, ಮಸ್ತ್ ಮಾಡಿರಿ ಬಿಡು ಹೋಳ್ಗೆ ಊಟ ರೀ. ಅಡುಗೆ ಎಲ್ಲ ಚಲೋ ತಂಗೆ ಕಲ್ಕೊಂಡೆ ರೀ.
ಹ್ಞೂ ರೀ ಅನ್ನಾರ, ಅಡಿಗೆ ಚಲೋ ಬರ್ತೈತ್ರಿ, ಎಲ್ಲ ನಮ್ಮವ್ ಕಲ್ಸಿದಾಳ್ರಿ.
ಚಲೋ ಬಿಡ್ರಿ ವೈನಿ, ಮೊದಲು ಹೆಣ್ಮಕ್ಳಿಗೆ ಅಡಿಗೆ ಒಂದು ಬರ್ಬೇಕು ನೋಡ್ರಿ. ಬ್ಯಾರೇದು ಏನಾರ ಆಗವತ್ತಕ ಅಡಿಗೆ ಒಂದು ಬಂತು ಮನ್ಯಾಗಾರ ಮಾಡ್ಕೊಂತಿರ್ತಾರೆ ರೀ. ಅದು ಒಂದು ಚಲೋ ನೋಡ್ರಿ. ನಾನು ಹೆಂಡ್ತಿಗೆ ಇನ್ನೂ ಅಡುಗೆ ಬರೋದಿಲ್ಲ ರೀ. ಹೋಳ್ಗೆ ನೋಡ್ರಿ ಎಷ್ಟು ಬುರು ಬುರು ಉಬ್ಬಿ ಎಷ್ಟು ಚಲೋ ಮಾಡಿದ್ರಿ. ಒಂದ್ಸಲ ನಮ್ಮ ಮನೆಗೆ ಬಂದು ನನ್ನ ಹೆಂಡ್ತಿಗೆ ಅಡುಗೆ ಹೇಳ್ಕೊಡ್ರಿ. ನಮ್ಮವ್ವರ ಬೈದು ಬೈದು ಬುಟ್ಟಿ ತುಂಬ್ತಿರ್ತಾಳೆ. ಹಂಗಾಗಿ ಒಂದ್ಸಲ ಯಾವಾಗಾರ ಬಂದಾಗ ಹೆಂಗೆ ಹೋಳ್ಗೆ ಮಾಡೋದಂತ ಹೇಳ್ರಿ ಆಕಿಗಟ್.
ಆಯ್ತು ತಗೋರಿ, ಹೇಳ್ತೇನ್ರಿ.
ನಿಮ್ದು ಎಷ್ಟು ಜನ ರೀ ಅಕ್ಕ ತಂಗಿ ಅಣ್ಣ ತಮ್ಮರು?
ನನಗೆ ಒಬ್ಬ ಅಣ್ಣ ಅದಾನ್ರಿ, ಒಬ್ಬ ತಂಗಿ ಅದಾಳ್ರಿ, ನಾವು ಮೂರ ಜನ ರೀ.
ಹೌದನೇ ರೀ, ಚಲೋ ಆಯ್ತು ಬಿಡ್ರಿ ವೈನಿ, ಅಡಿಗೆ ಮಸ್ತ್ ಆಗಿತ್ತು ಬಿಡ್ರಿ. ನಾವು ಹೊಟ್ಟೆ ತುಂಬ ಊಟ ಮಾಡಿ ನೋಡ್ರಪ್ಪ, ನೀವೇನು ಇದನ್ನು ಮಾಡಬೇಡ್ರಿ, ಆರಾಮ ಉಂಡವಿ. ಏನಾರ ನಿಮ್ಗೆ ಏನಾರ ಸಿಟ್ಟು ಪಟ್ಟು ಮಾತ್ರಿ?
ಹಂಗೇನಿಲ್ರಿಪ್ಪ ಏನಾರ, ನೀವು ತೃಪ್ತಿಯಿಂದ ಊಟ ಮಾಡಿದ್ರ ನಮಗಷ್ಟ ಸಂತೋಷ ರೀ. ನೀವು ನಾ ಖುಷಿಯಾಗಿದ್ರ ನಮ್ಮ ಮನೆಯವರು ಖುಷಿಯಾಗಿರ್ತಾರ್ರಿ, ಅದ ನನಗ್ರಿ. ರೀ, ನಾ ಇಲ್ಲೇ ಕಸ ಎಲ್ಲ ಹೊಡ್ಕೋತೀನಿ, ನೀವು ಮಾತಾಡ್ತಾ ಇರ್ರಿ.
ಮಸ್ತ್ ಅದ ಬಿಡಪ್ಪ ನಿನ್ನ ಹೆಂಡ್ತಿ. ಹಾಂ ಭಾರಿ ಬಿಡತ್ತ, ನಿಂದ ಲಕ್ಕತ್ತ. ಏನೋ ಬಿಡಪ್ಪ, ನಾ ಗೌಡ ಅಂತೇನಿ, ಗೌಡನ ಮಗ ಅಂತೇನಿ, ಒಂದು ಅಡಿಗೆ ಬರೋದಿಲ್ಲ ಅಂಚಡ್ ಬರೋದಿಲ್ಲ ನನ್ನ ಹೆಂಡ್ತಿ. ಎಲ್ಲ ನಮ್ಮವ್ವ ಬೈದು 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 ಬುಟ್ಟಿ ತುಂಬ್ತಾಳೆ. ಹ್ಞೂ ಹ್ಞೂ ಚಲೋ ಆಗಿತ್ತು ಅಡಿಗೆ, ಹೌದು. ಹ್ಞೂ ಹಂಗಾರೆ ಬರ್ಲೇನಪ್ಪ ಮಹೇಶನ? ಹ್ಞೂ ಆತಪ್ಪ, ಮತ್ತೆ ಬರ್ಕೊಂತ ಹೋಗ್ಕೊಂತ ಇರು, ನಿನ್ನ ಹೆಂಡತಿ ಕರ್ಕೊಂಬ ಇನ್ನೊಮ್ಮೆ ಬರುವಾಗ. ಹ್ಞೂ ಆಯ್ತು ತಗೋ, ಬರ್ತೇನೆ. ಅಲ್ಲ, ಈಕೆ ಹಿಂದೆ ಮುಂದೆ ಅಡ್ಗೆನೂ ಮಾಡಕ್ಕೆ ಬರಲ್ಲ, ಏನೂ ಮಾಡಕ್ಕೆ ಬರಲ್ಲ, ಒಂದು ಕಪ್ ಚಹಾ ಮಾಡಕ್ಕೆ ಬರ್ಲಿಕ್ಕಿಗೆ ಈಕೆ ಇಷ್ಟೆಲ್ಲ ಅಡುಗೆ ಹೆಂಗೆ ಮಾಡಿಳು? ಅದು ನನಗೆ ತಲೆ ಕರಿ ಆಕತೈತಿ. ಏನೋ ನಡ್ಸಾಳಿಕಿ, ಏನು ನಡ್ಸ್ಯಾ ಅಂತ ನಾನು ನೋಡ್ಬೇಕು.
ಮಾವ.
ಏ ಚಂದ್ರಿ, ಇಲ್ಲಿ ಯಾಕೆ ಬಂದೀನಿ?
ಹಂಗ್ಯಾಕಂತಿ ಮಾವ? ಅಲ್ಲ, ಅವಾಗೆಲ್ಲ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿ ಇರಲಿಲ್ಲ, ಯಾರೂ ಇರಲಿಲ್ಲ, ಅಡ್ಗೆ ಮಾಡ್ಬಾ ಅಂತ ಕರಿತಿದ್ದಿ. ನಿಮ್ಮ ಅತ್ತಿ ಬಂದ್ಮೇಲೆ ನಿಮ್ಮ ಅತ್ತಿ ಏನು ಕಲಿಸ್ಕೊಟ್ಲೋ ಏನೋ, ನಾನು ಮಾತಾಡ್ಸೋದ ಬಿಟ್ಟು ಬಿಟ್ಟು ಪಾನಿ. ಅದಕ್ಕೆ ನಾನು ಈಗ ಮನೆಗೆ ಬಂದೀನಿ ಹರಿಯಾಗ. ನೀನೇನು ಚಂದದಾಳಪ್ಪ, ಮಸ್ತದ ಬಿಡತ್ತ, ಚಲೋ ಜೋಡಿನ ಹುಡುಕಿ. ಅದಕ್ಕೆ ನಂದು ಕೆಲಸ ಇತ್ತಲ್ಲ ಮನ್ಯಾಗ, ಹಂಗೆ ಕೆಲಸ ಮಾಡ್ತಾನ್ರಿ ನಾನು ಅಂತಾನಿ. ಹ್ಞೂ ಅಂತಂದ್ಲ. ಅದಕ್ಕೆ ಎಲ್ಲ ಅಡ್ಗಿನೂ ನಾನು ಮಾಡೀನಿ ಈಗ. ಹೆಂಗಾಗಿತ್ತು ಮಾವ ಅಡಿಗೆ?
ಬಾಪಾರೆ ಮಗಳ, ಅದ ಅನ್ಕೊನ್ನ ಈಕಿಗೆ ಯಾವಾಗ ಇಟ್ಟು ಚಲೋ ಪುರು ಪುರು ಉಬ್ಬಿ ಹಂಗೆ ಹೋಳ್ಗೆ ಮಾಡಿದಾಳ ಈಕಿ, ಈಕಿಗೆ ಯಾವಾಗ ಹಿಂಗೆ ಹೋಳಿಗೆ ಬರ್ಬೇಕಂತೇಳಿ ನೀ ಹೇಳ್ಕೊಟ್ಟೇನಲ್ಲೇ?
ಹ್ಞೂ ನಾ ಮಾವ, ನಾನು ಹೇಳೀನಿ.
ಹಾಂ, ನಿನಗೆ ಯಾರು ಮಾಡಂದಿರು, ಇನ್ನು ಮುಂದೆ ಬರಾಕ್ ಹೋಗ್ಬೇಡ ನೀ, ಏನ ಬಂದು ಮತ್ತೆ ಸರಿನೇ ಇರೋದಿಲ್ಲ.
ಯಾಕ ಮಾವ ಹಂಗ್ಯಾಕೆ ಮಾಡ್ತಿ ಮಾವ? ನಾನ ನಿನ್ನ ಮದುವೆ ಆಗ್ಬೇಕನಿ. ನಿಮ್ಮ ಅತ್ತಿ ಹೊಟ್ಟೆ ಕಿಚ್ಚಿನಾಕಿ ನಾನು ನಿನ್ನ ಸೇರಕ್ಕ ಬಿಡ್ಲಿಲ್ಲ, ಬಡೋಕೆದಾನಂತ ಬಡವದನಂತೆ. ಹಾಂ, ಈಗ ನೋಡ್ರ ಆಕಿನ ಮದುವೆ ಬಂದು ಆಕಿನ ಕೋಟ್ಯಾಧೀಶ್ವರಿ ಅದಾವನ.
ನನಗೆ ಯಾರು ಬೇಕಾಗಿತ್ತು ಆಕಿನ ಮದುವೆ ಆಗಿದ್ದಾನೆ. ನಿನ್ನಂತಕಿನ ಹಾಲು ಮುಂದೆ ಆಕಿನ ಮದುವೆ ಆಗಿ ನನ್ನ ಮಾನ ಮರ್ಯಾದೆ ನಾನು ಕರ್ಕೊಳ್ಳೇನ? ಹಾಂ, ನೀನು ಬಂದು ಆಕೆಗೆ ಸಹಾಯ ಮಾಡ್ದಾನ ಆಕೆ ಅಡ್ಗಿನ ಕಲ್ಕೋದಿಲ್ಲ. ಆಕೆ ಅಡ್ಗೆ ಕಲ್ಕೋದಂತೆ ನಾ ಆಕೆಗೆ ಹೇರ್ ನೀ ಬಂದಿತ್ತೇನೆ ಇಲ್ಲಿ? ನಡಿ ಇಲ್ಲಿಂದ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡು. ಇಂದ ಕಡೆ ಈ ಮನೆಗೆ ಏನ್ರ ನೀ ಕಾಲು ಇಟ್ಟದ್ ನನಗೆ ಗೊತ್ತಾತು, ನಿಮ್ಮ ಅಪ್ಪ ಹೇಳಿ ಮತ್ತೆ ಕಾಲು ಮುರಿಸ್ತಾನೆ ಮತ್ತೆ.
ಬರೋದಿಲ್ಲ ಬಿಡು ಮಾವ, ಹಂಗ್ಯಾಕೆ ಮಾಡ್ತಿ? ನಾ ಹಂಗೆ ನಿನ್ನ ಹಿಂದಿನ ದಿನ ಬಾ ಅಂದ್ಲು.
ಆಕೆ ಬಾ ಅಂತಾಳ, ಆಕೆ ಬಾ ಅಂತಾಳೆ, ಏನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾ ಅಂತ ದಿನ ಜೋಳ ಬತ್ತಲ್ಲ.
ಅಯ್ಯ ಮಾವ, ಇವತ್ತು ಅಡುಗೆ ಮಾಡಿದ್ದಕ್ಕೆ 2 ಸೇರ್ಪ 2 ಪಾವ ಜೋಳ 2 ಪಾವು ಭತ್ತ ಕೊಟ್ಟಾಳ.
ಏನೋ 2 ಪಾವ್ ಜೋಳ 2 ಪಾವ್ ಭತ್ತ ಕೊಟ್ಟಾಳ. ಆಕಿಗೆ ಏನತ್ರ ರೊಕ್ಕದ ಇದ ಗೊತ್ತಿಲ್ಲ ಆಕಿಗೆ. ಹಾಂ ಮಾಡ್ತಾನೆ, ನೀ ನಮ್ಮ ಮನೆ ಕಾಲು ಇಟ್ಟು ನಿನ್ನ ಕಾಲು ಮುರಿತಿಲ್ಲ ನೀನು.
ಹಂಗ್ಯಾಕೆ ಮಾಡ್ತಿ ಬಿಡ ಮಾವ, ಏನೋ ಆಟ ನನಗೂ ಮನ್ಯಾಗ ಅಡ್ಚಣೆ ಆಗತತಿ ಅಂತ ಬಂದ್ರೆ ನೀ ಏನು ಹೆಂಗೆ ಮಾಡ್ತಿ? ಏನು ಅಟ್ ಹಲ್ ಮುಂದಿದ್ದಕ್ಕೆ ಮಾತಾಡ್ತಾರೆ ಹೆಂಗೆ ನೋಡು. ಏನು ನಾನು ಯಾರು ಮದುವೆ ಆಗಲೇ ಇರ್ತಾರನ ನೋಡಂತೆ. ನಿನ್ಕಿ ಚಂದ ನನ್ನ ಹುಡುಗನ ಮದುವೆ ಹಾಕನ್, ನಿನ್ನ ಹೆಂಡ್ತಿನ ಇಟ್ಕೊಂಡು ಕುಂದ್ರ ಮಗಲ್ದಾಗ ಒಂದು ಕಪ್ ಚಾ ಮಾಡಕ್ಕೆ ಬರ್ದಲಕ್ಕಿಗೆ. ಆಕಿ ಮೊಸರಿಗೆ ನೀ ಚಾ ಕುದ್ದಿದ್ ನಾನು ನೋಡಿಲ್ಲ ಅಂದೆನ? <laughs> ನೋಡಿದನ್ನ, ಅದಕ್ಕೆ ಬನ್ನಿ ನಾನು.
ಈಗ ನೀ ಇಲ್ಲಿಂದ ನಡೆದು ಬಿಡು, ಇನ್ನು ಯಾವತ್ತೂ ನಮ್ಮ ಮನೆ ಕಡೆ ಕಾಲು ಇಡ್ಬೇಡ.
ಹೊಕ್ಕನ್ ತಗೋ ಮಾವ, ಯಾವಾಗಾರ ಬೇಕಂದ ಕರಿ, ಅವಾಗ ಹೇಳ್ತಾನೆ ಚಂದಂಗೆ. ಈಗೇನು ಅನ್ನೋದಿಲ್ಲ, ಹೊಕ್ಕನ್. ಹ್ಞೂ.
ಅದ ಅನ್ಕೊಂಡು ನನ್ನ ಹೆಂಡತಿಗೆ ಯಾವಾಗ ಅಡ್ಗೆ ಮಾಡಕ್ಕೆ ಬರ್ಬೇಕಂತ. ಈಕೇನೋ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿದಾಳ ಈಕಿ, ಮಾಡ್ತಾನೆ ಗಪ್ಪಿಕಿನ. ನಾನು ಈಗ ಅಡ್ಗೆ ಕಲ್ಕೊಲಿ ಎಲ್ಲ ಮಾಡಲಿ ಅಂತ ಹೇಳಿ ನಾ ಏನೋ ಒಂದು ಇದು ಮಾಡಕತ್ರ ಈಕಿ ಹಿಂಗೆ ಮಾಡಿದ್ರನ ಮಾಡ್ತಾನೆ ಗಪ್ಪಿಕಿನ.
ರೀ, ಇನ್ನೂ ಮಕ್ಕೊಂಡಿಲ್ಲ ಯಾಕ್ರಿ? ಊಟ ಮಾಡಿ ಮಲ್ಕೋಬೇಕಲ್ಲ, ಕುಂತಾರಲ್ಲ.
ಮಕ್ಕೋತನೀಗ ಬಾಯ್, ನೀನು ಅಂತೇಳಿ ಒಂದು ಮಾತಾಡೋದಿತ್ತ.
ಯವ್ವ, ಇವತ್ತು ಅಡಿಗೆ ನಾನ ಮಾಡೇನಂತೇಳಿ ಎಷ್ಟು ಪ್ರೀತಿ ಬಂದತ್ ನನ್ನ ಗಂಡಗ, ನನ್ ಕರಿಯತನ. ಏನ್ರಿ?
ಇವತ್ತು ಎಷ್ಟು ಮಸ್ತ್ ಅಡ್ಗೆ ಮಾಡಿತಲ್ಲ ನೀ, ನಿಂಗೆಲ್ಲ ಅಡಿಗೆ ಬಂದ್ರು ನೀನು ನಾಟಕ ಮಾಡಿದ್ದೇನ?
ನಂಗೆ ಅಡಿಗೆ ಬರ್ತೈತ್ರಿ, ಸುಳ್ಳ ನಾಟಕ ಮಾಡೀನ್ರಿ.
ಹಂಗೇನ? ಹಂಗಾರ ಹೋಳ್ಗೆ ಮಾಡಕ್ಕೆ ಹಿಟ್ಟು ನಾದುವಾಗ ಏನೇನು ಹಾಕಿದಿ? ಬಿಸಿನೀರು ಹಾಕಿದೋ ತಣ್ಣೀರು ಹಾಕಿದೋ, ಯಾವ ಯಾವ ಹಿಟ್ಟು ಹಾಕಿದಿ?
ಯವ್ವ, ಏನು ಹೇಳ, ನನ್ನ ಗಂಡ ಹಿಂಗೆ ಕೇಳತಾನ?
ಹೇಳ ಶಾಂತ. ಅಲ್ಲ, ಹಿಟ್ಟು ಯಾವ್ಯಾವ ಹಾಕಿದಿ, ಏನೇನು ಹಿಟ್ಟು ಹಾಕಿ ನಾದಿದಿ ಹೇಳ ನನಗಟ. ಮತ್ತು ಕಟ್ಟಿನ ಸಾರಿಗೆ ಏನೇನು ಹಾಕಿದಿ? ಮಸ್ತಾಗಿದೆ ಬಿಡೋದು.
ಅದು ಅದು ಗೋಧಿ ಹಿಟ್ಟು ಮತ್ತು ಎಣ್ಣೆ ನೀರು ಹಾಕಿ ನಾದಿನಿ, ನಾದಿಟ್ನಿ. ಆಮೇಲೆ ಕಡ್ಲಿಬೇಳೆ ಕುದಿಸಿ, ಕಡ್ಲಿಬೇಳೆ ಬೆಲ್ಲ ಹಾಕಿ ಕುದಿಸಿ, ಅದನ್ನು ಆಮೇಲೆ ಹಿಂದಗಡೆ ಹುಣ್ಗ ಅರ್ಧ ಹೋಳ್ಗೆ ಮಾಡಿಬಿಟ್ನಿ.
ಹೌದನ? ಮತ್ತು ಇದನ್ನ ಕಟ್ಟಿನ ಸಾರು ಹೆಂಗೆ ಮಾಡಿದಿ?
ಕಟ್ಟಿನ ಸಾರಿಗೆ ಫಸ್ಟ್ ತೊಗರಿಬೇಳೆ ಕುದಿಕಿನ, ತೊಗರಿಬೇಳೆ ಕುದಿ ಹಾಕಿ ಅದಕ್ಕೆ ಟೊಮೆಟೊ ಹಣ್ಣು ಹಾಕಿನಿ. ಟೊಮೆಟೊ ಹಣ್ಣು ಹಾಕಿ ಅರ್ಶಿನ ಪುಡಿ, ಖಾರ, ಉಪ್ಪು ಎಲ್ಲ ಹಾಕಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ನಿ.
ಹೌದನ? ಮತ್ತು ಬದ್ನಿಕಾಯಿ ಪಲ್ಯ?
ಬದ್ನಿಕಾಯಿ ಎಲ್ಲ ಹೆಂಚ್కొని ಉಳ್ಳಾಗಡ್ಡೆ ಹಾಕಿ ಒಗ್ಗರಣೆ ಕೊಟ್ಬಿಟ್ನಿ.
ಹ್ಞೂ, ಮತ್ತು ಅದಕ್ಕೆಲ್ಲ ಹಸಿ ಖಾರ ಅದು ಹಾಕಿದ್ದೆಲ್ಲ?
ಹಸಿ ಖಾರ ಹ್ಞೂ ಹ್ಞೂ ಹಾಕಿನಿ. ಕೂದ್ಲು ಕೂದ್ಲು ಬಿಡ್ರಿ.
ಕೂದ್ಲು ಬಿಡ್ಬೇಕು ನಿನಗೆ ಕೂದ್ಲ? ಹಾಂ, ಆ ಚಂದ್ರಿ ಕಡೆ ಅಡುಗೆ ಮಾಡಿಸಿ ಈಗ ನನ್ನ ಮುಂದೆ ನಾಟಕ ಮಾಡಕತ್ತೇನ ನೀ ಅಡ್ಗೆ ಕಲ್ಕೊಲ್ಲ ಅಂತ ಹೇಳಿ ನಾ ಏನೇನೋ ಹೇಳಿ ಹೋದ್ರ ನೀ ಅಡ್ಗೆ ಕಲ್ಕೋದ್ಬಿಟ್ಟು ಮನ್ಯಾಗಿನ ಭತ್ತ ಜೋಳ ಮಾರಕತ್ತೇನ? ನಿಮ್ಮ ಅಪ್ಪನ ಮನೆಯಿಂದ ತಂದು ಭತ್ತ ಜೋಳ. ನಾಳೆ ಹೋಗಿ ಒಂದು ಚೀಲ ಭತ್ತ ಒಂದು ಚೀಲ ಜೋಳ ತೊಗೊಂಡು ಬರ್ಬೇಕು, ಎರಡು ಎರಡು ಪಾವು ಕೊಟ್ಟದಕ್ಕೆ.